ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯತಿ ಎಲೆಕ್ಷನ್ ಸಲುವಾಗಿ ಈ ದಿನ ನಾವು ಒಂದು ರೋಲ್ ಕಾಲನ್ನು ಮುಗಿಸಿದ್ದೀವಿ. ಈ ಒಂದು ಎಲೆಕ್ಷನ್ ನಿಟ್ಟಿನಲ್ಲಿ ನಾವು 100 ಜನ ಆಫೀಸರ್ಸು ಮತ್ತು ಸಿಬ್ಬಂದಿ ಮತ್ತು 50 ಮಂದಿ ಹೋಮ್ ಗಾರ್ಡು, 4 DR ತುಕಡಿಗಳು ಮತ್ತು ಒಂದು KSRP ತುಕಡಿಯನ್ನು ನೇಮಕ ಮಾಡ್ಕೊಂಡಿದ್ದೀವಿ. ಆಲ್ರೆಡಿ ನಮ್ಮ ರೋಲ್ ಕಾಲ್ ಆಗಿ ಈ ನಮ್ಮ ಬೂತ್ಗಳಿಗೆ ನಮ್ಮ ಆಫೀಸರ್ಸು ಮೆನ್ನು ಮೂವ್ ಆಗಿದ್ದಾರೆ. ಪ್ರತಿ ಟೋಟಲ್ ಆಗಿ ನಾವು 3 ಅತಿ ಸೂಕ್ಷ್ಮ ಮತ್ತು 9 ಸೂಕ್ಷ್ಮ ಮತ್ತು ಮಿಕ್ಕಿದ್ದು ಸಾಧಾರಣ ಆಗಿ ನಾವು ಈ ಬೂತ್ಸ್ಗಳನ್ನ ನೇಮಕ ಮಾಡ್ಕೊಂಡಿದ್ದೀವಿ. ಈ ಅತಿ ಸೂಕ್ಷ್ಮಗಳಲ್ಲಿ ನಾವು PSIನ ಇನ್ಚಾರ್ಜ್ ಹಾಕಿದ್ದೀವಿ. ಸೂಕ್ಷ್ಮ ಅಲ್ಲಿ
ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ನ್ಯೂ ಶ್ರೀವೇಣು ಟಿವಿಎಸ್ ಶೋರೂಮ್ ವತಿಯಿಂದ ಬಂಪರ್ ಆಫರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶ್ರೀವೇಣು ಟಿವಿಎಸ್ ಶೋರೂಮ್, ಬೈಪಾಸ್ ರಸ್ತೆ, ಕೋಲಾರ. ದೂರವಾಣಿ ಸಂಖ್ಯೆ 9986833899 ಅಥವಾ 9986933299.
ಐಗಳಿದ್ದಾರೆ. ಆಮೇಲೆ ಈ ಒಂದು ಇನ್ಚಾರ್ಜ್ಗೆ ಎಲ್ಲ ಒಂದು 4 ಸೆಕ್ಟರ್ಗಳಾಗಿ ಡಿವೈಡ್ ಮಾಡಿಕೊಂಡು ಅಲ್ಲಿ ಇನ್ಸ್ಪೆಕ್ಟರ್ಗಳು ಉಸ್ತುವಾರಿಯನ್ನು ವಹಿಸ್ಕೊಂಡು ಅವರು ಸೆಕ್ಟರ್ ಆಫೀಸರ್ ಥರ ಕೆಲಸ ಮಾಡ್ತಾರೆ. ಇದೇ ನಿಟ್ಟಿನಲ್ಲಿ ನಮ್ಮ MCC ಟೀಮ್ಗಳಲ್ಲೂ ಕೂಡ ನಾವು ಆಫೀಸರ್ಸು ಮತ್ತು ಸಿಬ್ಬಂದಿನ ನೇಮಕ ಮಾಡ್ಕೊಂಡಿದ್ದೀವಿ. ಅವರು ಕಂಟಿನ್ಯೂಸ್ ಆಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ. ಆಲ್ರೆಡಿ 2 ನಾವು ಪ್ರಕರಣಗಳನ್ನು ಇಷ್ಟಲ್ಲಿ ದಾಖಲೆ ಮಾಡ್ಕೊಂಡಿದ್ದೀವಿ. ಒಂದು ಸೀರೆದು, ಒಂದು ಕುಕ್ಕರ್ ವಿಚಾರವಾಗಿ 2 ಪ್ರಕರಣಗಳು ಆಲ್ರೆಡಿ ವೇಮಗಲ್ ಠಾಣೆಯಲ್ಲಿ ದಾಖಲಾಗಿವೆ. ಅದನ್ನು ಪರಿಶೀಲನೆ ಮಾಡ್ತಾ ಇದ್ದೀವಿ. ಇನ್ವೆಸ್ಟಿಗೇಷನ್ ಅದರದ್ದು ಮುಂದುವರೆದಿದೆ. ಯಾರು ನಮ್ಮ ಸಾರ್ವಜನಿಕರಲ್ಲಿ ವಿನಂತಿ, ನೀವು ಯಾವುದೇ ಒಂದು ಭಯ ಇಲ್ಲದಲೇ ಬಂದು ವೋಟನ್ನು ಮಾಡಿ. ನಮ್ಮ ಡಿಪಾರ್ಟ್ಮೆಂಟ್ ವತಿಯಿಂದ ಎಲ್ಲ ರೀತಿಯ ಬಂದೋಬಸ್ತನ್ನು ನಾವು ಮಾಡ್ಕೊಂಡಿದ್ದೀವಿ. ಆಚೆ ಇರೋರು ಎಲ್ಲರನ್ನೂ ನಮಗೆ ಯಾರ್ಯಾರ ಮೇಲೆ ಡೌಟ್ ಬಂದಿದೆ MCC team ಅವ್ರನ್ನ ಕರ್ಸ್ಕೊಂಡ್ಬಂದ್ಬಿಟ್ಟು ಅವ್ರ ಕಡೆಯಿಂದ ನಾವು ಅದನ್ನು ವೆರಿಫೈ ಮಾಡಿಸಿ ಆಚೆ ಹಾಕಿಸೋ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಇಲ್ಲಿವರೆಗೆ ನಾವು ಅದೇ ರೀತಿ ನಮ್ಮ MCC ಟೀಮ್ಸ್ಗಳಿಗೂ ಕೂಡ ಒಂದು ಇನ್ಸ್ಟ್ರಕ್ಷನನ್ನು ಜಿಲ್ಲಾಧಿಕಾರಿಗಳು ಮತ್ತು ನಾವು ಸೇರಿ ಕೊಟ್ಟಿದ್ದೀವಿ. ಅವರು ಯಾರೇ ಅಲ್ಲಿ ಬಂದು ನಿಂತ್ಕೊಂಡಿದ್ರು, ಕೂತ್ಕೊಂಡಿದ್ರು, ಅವ್ರಿಗೆಲ್ಲ ಒಂದು ಸ್ವಲ್ಪ ವೆರಿಫೈ ಮಾಡಿ ನಂತರ ಅವ್ರಿಗೆ ಅಲ್ಲಿಂದ ಆಚೆ ಹಾಕೋ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀವಿ.
ಅಂದರೆ ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಅಲ್ಲಿ ಕ್ಲೋಸ್ ಇರುತ್ತೆ ಸರ್?
ಅದು DC ಅವರ ಆದೇಶದ ಮೇರೆಗೆ ಅದನ್ನು ಯಾವ ಟೈಮಿಂದ ಯಾವ ಟೈಮ್ಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ಅವರು ಯಾವ ರೀತಿ ನಿದರ್ಶನ ನೀಡಿರ್ತಾರೆ ಅದರಂತೆ ನಾವು ನಮ್ಮ ಕೆಲಸವನ್ನು ಮಾಡ್ತೀವಿ.